ಎಲ್ಲರಿಗೆ ಪ್ರೇಸ್ ಲಾರ್ಡ್ ಪ್ರಿಯರೇ. ನೂತನ ವರ್ಷದಲ್ಲಿ ಮುಂಜಾನೆ ಸಮಯದಲ್ಲಿ ಎಲ್ಲರಿಗೂ ನಾನು ಆರ್ಥಿಕ ಶುಭಾಶಯಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತು ನಮ್ಮ ಕುಟುಂಬದ ಪರವಾಗಿ ಮತ್ತು Calvary ವಾಗ್ದಾನ ಪರವಾಗಿ ನಿಮ್ಮೆಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ಆರ್ಥಿಕ ಶುಭಾಶಯಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಇಷ್ಟು ದಿನಮಾನಗಳೆಲ್ಲ ದೇವರು ನಮ್ಮನ್ನು ಕಾಯ್ದು ಕಾಪಾಡಿ ಈ ನೂತನ ವರ್ಷದಲ್ಲಿ ನಾವು ಕಾಲಿಡುವಾಗ ಪ್ರತಿದಿನ ದೇವರೊಂದಿಗೆ ಬರೋ ವಾಗ್ದಾನವನ್ನು ನೀವು ವಾಗ್ದಾನಗಳು ಗಟ್ಟಿಯಾಗಿ ಹಿಡ್ಕೊಂಡು ದೇವರು ನಮ್ಮ ಜೊತೆ ಮಾತಾಡಬೇಕು ಅಂತೇಳಿ ಎಷ್ಟು ಜನರು ನೀವು ಎದುರು ನೋಡ್ತಾ ಇದ್ರು. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂಥ ದೇವರಾಗಿದ್ರು ಪ್ರಿಯರೇ. ಪ್ರತಿ ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ಎದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಪ್ರಿಯರೇ, ವಾಕ್ಯ ಓದ್ಕೊಂಡಿದ್ರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಕೊಟ್ಟಿದಂಥ ದೇವರು ವಾಗ್ದಾನ ನಾವು ಧ್ಯಾನಿಸ್ಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು 99ನೇ ಅಧ್ಯಾಯ 2ನೇ ವಚನ. ನಿನ್ನ ಶಾಶ್ವತ ಪ್ರೀತಿಯಲ್ಲಿ ನನಗೆ ದೃಢವಾದ ನಂಬಿಕೆ ಇದೆ, ನಿನ್ನ ನಂಬಿಗಸ್ತಿಕೆಯು ಆಕಾಶಗಳಂತೆ ಶಾಶ್ವತವಾಗಿದೆ. ಹಲ್ಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಇಲ್ಲಿ ದಾವೀದ ಭಕ್ತನು ದೇವರಿಗೆ ಆತ್ಮ ರೀತಿಯಾಗಿ ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಪ್ರಿಯರೇ. ನಿನ್ನ ಶಾಶ್ವತ ಪ್ರೀತಿಯಲ್ಲಿ ನನಗೆ ದೃಢವಾಗಿದೆ. ಹಲ್ಲೆಲೂಯಾ. ತಂದೆ ದೇವರಿನ ಶಾಶ್ವತದ ಪ್ರೀತಿಯು ನನಗೆ ಎಲ್ಲಾ ವಿಷಯದಲ್ಲಿ ದೃಢವಾಗಿದೆ. ನನಗೆ ಸಹಾಯ ಮಾಡುವುದು, ನನಗೆ ಧೈರ್ಯಪಡಿಸುವುದು, ನನಗೆ ಎಲ್ಲಾ ವಿಷಯದ ನನ್ನ ಜೊತೆಯಲ್ಲಿದ್ದು ನಮ್ಮನ್ನು ನಡೆಸುವಂತದಾಗಿದೆ ದೇವರೇ ಅಂತೇಳಿ ದಾವೀದ ಭಕ್ತನು ದೇವರಿಗೆ ಪ್ರಾರ್ಥನೆ ಮಾಡ್ತಾನೆ ಪ್ರಿಯರೇ. ಮತ್ತು ನಂಬಿಕೆ ಇದೆ ಎಲ್ಲ ವಿಷಯದಲ್ಲಿ ತಂದೆ, ನನ್ನ ನಂಬಿಕೆ ನಿನ್ ಮೇಲೆ ಇದೆ ಪ್ರಭಾ ಅಂಥೇಳಿ ಆತ್ಮ ರೀತಿಯಾಗಿ ಭಯಭಕ್ತಿಯಿಂದ, ಆತ್ಮದಿಂದ, ಜ್ಞಾನದಿಂದ ಆ ದಾವೀದ ಭಕ್ತನು ದೇವರಿಗೆ ಪ್ರಾರ್ಥನೆ ಮಾಡ್ತಾನೆ ಪ್ರಿಯರೇ. ನಾವು ನೀವು ತಂದೆ ದೇವರಿನ ಶಾಶ್ವತ ಪ್ರೇಮ ನಮಗೆ ದೃಢವಾಗಿದೆ ಅಪ್ಪ, ನಿನ್ನ ನಂಬಿಕೆ ನಿನ್ನ ಮೇಲೆ ನಮ್ಮ ನಂಬಿಕೆ ಇದೆಯಪ್ಪ. ನಮಗೆ ಎಷ್ಟೇ ಸಮಸ್ಯೆಗಳು, ಎಷ್ಟೇ ಭಯಂಕರ ಪರಿಸ್ಥಿತಿಗಳು ಬರಲಿ ತಂದೆ, ನಿನ್ನ ಪ್ರೀತಿ ನಮ್ಗೆ ಯಾವಾಗಲೂ ದೃಢವಾಗಿದ್ದು ನಿಮ್ಮ ನಂಬಿಕೆಯಿಂದ ನಮ್ಮ ನಡೆಸುವಂತ ದೇವರು ನೀವಾಗಿರಪ್ಪ ಅಂತೇಳಿ ನಾವು ನೀವು ವಾಗ್ದಾನಗಳು ಗಟ್ಟಿಯಾಗಿ ಇಟ್ಕೊಂಡು ಪ್ರಾರ್ಥನೆ ಮಾಡಿಕೊಳ್ಳುವಂತರಾಗಿದ್ವಿ ಪ್ರಿಯರೇ. ಇಷ್ಟು ದಿನಮಾನಗಳೆಲ್ಲ ದೇವರು ನಿಮ್ಮನ್ನ ಆತ್ಮ ರೀತಿಯಾಗಿ ನಿಮ್ಮನ್ನು ನಡೆಸಿ ಈ ಮುಂಜಾನೆ ಸಮಯದಲ್ಲಿ ನೂತನ ವರ್ಷದಲ್ಲಿ ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ ಪ್ರಿಯರೇ. ದೇವರು ಶಾಶ್ವತದ ಪ್ರೀತಿಯಿಂದ ಆತನು ದೃಢವಾದ ನಂಬಿಕೆಯಿಂದ ನಿಮ್ಮನ್ನು ಕಾಯ್ದು ಕಾಪಾಡುವಂತ ದೇವರು ಆತನಾಗಿದ್ದಾನೆ ಪ್ರಿಯರೇ. ನಿನ್ನ ನಂಬಿಗಸ್ತಿಕೆ ಆಕಾಶಗಳಂತೆ ಶಾಶ್ವತವಾಗಿದೆ ತಂದೆ ದೇವರು. ನಿನ್ನ ನಂಬಿಗಸ್ತಿಕೆಯು ಆಕಾಶಗಳು ಯಾವ ರೀತಿಯಾಗಿರ್ತೋ ಆ ರೀತಿಯಾಗಿ ನನ್ನ ಕುಟುಂಬದಲ್ಲಿ ಶಾಶ್ವತವಾಗಿರುತ್ತೆ ತಂದೆ ಅಂತೇಳಿ ದಾವೀದ ಭಕ್ತನು ಆತ್ಮ ರೀತಿಯಾಗಿ ಭಯಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾನೆ ಪ್ರಿಯರೇ. ನಾವು ನೀವು ದೇವರಲ್ಲಿ ನಂಬಿಕೆ ವಿಶ್ವಾಸದಿಂದ ನಮ್ಗೆ ಎಲ್ಲ ವಿಷಯದಲ್ಲಿ ಆತನ ಪ್ರೀತಿ, ಆತನ ಶಾಶ್ವತವಾದ ನಂಬಿಕೆ ಎಲ್ಲ ವಿಷಯದಲ್ಲಿ ಆತನ ನಮ್ಮ ಜೊತೆಲಿದ್ದು ನಡೆಸುವಂತ ದೇವರು ಆತನೆಂಬುದಾಗಿ ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಗಟ್ಟಿಗೆ ಇಟ್ಕೊಂಡು ನೀವು ಪ್ರಾರ್ಥನೆ ಮಾಡಿಕೊಳ್ಳುವಾಗ ಈ ವಾಗ್ದಾನ ದೇವರು ನಮ್ಮ ನಿಮ್ಮ ಕುಟುಂಬದಲ್ಲಿ ಆತನ ನೆರವೇರಿಸಿ ಆಶ್ವಾಸ ಬಲಪಡಿಸುವಂತ ದೇವರು ಆತನಾಗಿದ್ದಾನೆ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ.
ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಕೇಳುವಂತ ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದಿ ಈ ವಾಗ್ದಾನ ಆಶೀರ್ವದಿಸಿ ಬಲಪಡಿಸಿ ಪ್ರಭು. ಮತ್ತು ಎಷ್ಟು ಜನರು ಕಮೆಂಟ್ಗಳ ಮೂಲಕ ರಿಕ್ವೆಸ್ಟ್ ಕಳಿಸುವಂತ ಪ್ರತಿಯೊಬ್ಬ ದೈವ ವಿಶ್ವಾಸಿ ಮಕ್ಕಳ ಕುಟುಂಬದಲ್ಲಿ ತಂದಿ ಅವ್ರು ಯಾವ ವಿಷಯದಲ್ಲಿ ಪ್ರೀತಿ, ನಿನ್ನ ಶಾಶ್ವತ ಪ್ರೀತಿ ನಮ್ಗೆ ದೃಢವಾಗಿದೆಯಪ್ಪ ಅಂತೇಳಿ, ಅವ್ರು ಯಾವ ವಿಷಯದಲ್ಲಿ ನಂಬಿಕೆ ದೃಢವಾಗಿಲ್ಲ ಅಂತೇಳಿ ಯಾವ ವಿಷಯದಲ್ಲಿ ಭಯ ಪಡ್ತಾರೆ ತಂದಿ, ಆದ್ರೆ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮೂಲಕವಾಗಿ ಅವರಿಗೆ ನಿನ್ನ ಪ್ರೀತಿ, ನಿಮ್ಮ ದೃಢವಾದ ನಂಬಿಕೆಯಿಂದ ಅವರಿಗೆ ಧೈರ್ಯಪಡಿಸಿರಿ ಪ್ರಭಾ. ತಂದೆ ದೇವರೇ, ಆಕಾಶಗಳಂತೆ ಯಾವ ರೀತಿಯಾಗಿರುತ್ತೋ ನಿನ್ನ ಶಾಶ್ವತ ಪ್ರೀತಿಯನ್ನು ನಮ್ಮ ಕುಟುಂಬದಲ್ಲಿ ಆ ರೀತಿಯಾಗಿರೋದು ಎಂಬುದಾಗಿ ನೀವು ವಾಗ್ದಾನ ಮಾಡಿರಿ ಪ್ರಭಾ. ನಿಮ್ಮ ಶಾಶ್ವತ ಪ್ರೀತಿಯಿಂದ ನಮ್ಮ ನಡೆಸಿ ಆಶ್ವಾಸ ಬಲಪಡಿಸ್ರಿ ಪ್ರಭಾ. ಈ ವಾಗ್ದಾನ ಪ್ರತಿಯೊಂದು ಕುಟುಂಬದಲ್ಲಿ ತಂದಿ ಆಶ್ವಾಸ ಬಲಪಡಿಸಿ ನೀವೇ ಆದಿ ಅಂತ್ಯ ಮಧ್ಯಸ್ಥ ನೀವಾಗಿದ್ದು ಎಲ್ಲರ ಕುಟುಂಬದಲ್ಲಿ ತಂದಿ ನೀವೇ ನಡೆಸಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ ಲಾರ್ಡ್.
Audio Jungle.